ಏ ತಮ್ಮ, ಮಾತಾಡಬೇಡ. ಸುಳ್ಳು ಹೇಳ್ದೆಲ್ಲ ನಿನಗ್ ನಾಳೆ ಸಸ್ಪೆಂಡ್ ಮಾಡಿಸ್ತೀನಿ. ಸುಳ್ಳು ಹೇಳ್ದೆ ನೀನು ನಿಜ ಒಪ್ಕೊಂಡ್ರೆ ಸರಿ. ಅಮಾಯಕ ಹಳ್ಳಿ ಜನರ ಮೇಲೆ ಅಪವಾದ ಹೊರಿಸ್ಕೂಡ್ದು. ನೀವು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ರಿ. ತಾಯಿ ಮಗುವಿನ ಕೊಠಡಿಯಲ್ಲಿ ಇಲ್ಲ K S R T C bus stand ಅಲ್ಲಿ ಇರ್ಬೇಕು. ಎಲ್ಲಿ K S R T C D C ಅವರು? ನೀವು ಮಾಡಿಸಿಲ್ಲ ಯಾಕಪ್ಪ? ಅಷ್ಟೊಂದೆಲ್ಲ ಅನುದಾನ ಸರ್ಕಾರ ಕೊಡ್ಬೇಕಾದ್ರೆ ನೀವ್ ಯಾಕೆ ಕೆಲಸ ಮಾಡಲ್ಲ? ಇರ್ಬೇಕು, ಎತ್ಕೋಬೋದಾ? ನೋಡ್ರಿ ನಾಗರಾಜ್ ಅವ್ರೆ, ನಿಮ್ ಮಗಳ ಸಮಾನ ಅದು. ಇಪ್ಪತ್ತು ಮೊಟ್ಟೆ ಕೊಡ್ಬೇಕು ಒಂದ್ ತಿಂಗಳಲ್ಲಿ. ಆರ್ ತಿಂಗಳಾಗಿ ಆರ್ ತಿಂಗಳಾಗಿದೆ ಅವಳಿಗೆ. ಒಂದು ದಿನ ಒಂದು ಮೊಟ್ಟೆ ಕೊಟ್ಟಿಲ್ವಲ್ಲ, ಆ ಮೊಟ್ಟೆ ಏನ್ ಮಾಡ್ತಾ ಇದ್ದೀರಾ? ಎಲ್ಲಿ ಮಕ್ಳಿಗೆ ಊಟ ಎಲ್ಲ ಅಡ್ಗೆ ಮಾಡಿದಾರಾ? ಎಷ್ಟು ಟೈಮು? ಮತ್ತೆ ಹೆಂಗ್ ನಡೆಸ್ತಾ ಇದ್ದೀರಾ ನೀವು ಅಂಗನವಾಡಿನ? ಫಸ್ಟ್ ನಿನ್ನನ್ನು ಸಸ್ಪೆಂಡ್ ಮಾಡಿಸ್ತೀನಿ.
ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದ ಒಂದು ಅಧಿಕಾರದ ರೂವಾರಿಯನ್ನು ಹೊತ್ತುಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಕೆಲವರನ್ನ ತಮಗೆ ಪರಿಚಯಿಸ್ತೇನೆ. ಅದರಲ್ಲಿ ಇಳಿ ವಯಸ್ಸಿನಲ್ಲಿ ಕೂಡ ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದು ನಾವು ನೀವೆಲ್ಲರೂ ಕಂಡಿದ್ದೇವೆ. ಆಮೇಲೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಕೃಷ್ಣ ಬೈರೇಗೌಡರು ಫೇಮಸ್ ಇನ್ ಸರ್ಪ್ರೈಸ್ ವಿಸಿಟ್. ಅವರಿಗೆ ನೋಡಿದರೆ ಇಂತಹ ಒಂದು ಗೌರವದ ಭಾವನೆ ಬರ್ತದೆ ಜನರಲ್ಲಿ ಅಂದರೆ, ಪ್ರತಿಯೊಂದು ಜಿಲ್ಲೆಗೆ ಹೋದಾಗ ಸರ್ಪ್ರೈಸ್ ಆಗಿ ಸಬ್ ರಿಜಿಸ್ಟರ್ ಕಚೇರಿ ವಿಸಿಟ್ ಕೊಡ್ತಾರೆ. ಅಲ್ಲೆಲ್ಲ ನೋಡಿ ಎಲ್ಲ ವಿಚಾರಣೆ ಮಾಡಿ ತಪ್ಪು ಮಾಡಿದರೆ ಅವರಿಗೆ ತಿಳಿ ಹೇಳಿ ಬೈದು ಬರ್ತಾರೆ, ಸರಿಪಡಿಸಿ ಬರ್ತಾರೆ. ತಹಶೀಲ್ದಾರ್ ಕಚೇರಿಗೆ ಹೋಗ್ತಾರೆ, ಡಿ ಸಿ ಕಚೇರಿಗೆ ಹೋಗ್ತಾರೆ. ಅವರ ಇಲಾಖೆಯ ಎಲ್ಲ ಕಚೇರಿಗಳು ಹೋದಲ್ಲಿ ಇವರು ವಿಸಿಟ್ ಮಾಡಿರ್ತಕ್ಕಂಥ, ಕ್ರಮ ಕೈಗೊಂಡಿರ್ತಕ್ಕಂಥ, ಅವರಿಗೆ ಬುದ್ಧಿವಾದ ಹೇಳಿರ್ತಕ್ಕಂಥ, ಛೀಮಾರಿ ಹಾಕಿರ್ತಕ್ಕಂಥ ಘಟನೆಗಳನ್ನ ನಾವು ಕಂಡಿದ್ದೀವಿ, ಈ ನಾಡಿನ ಜನ ಕಂಡಿದ್ದಾರೆ. ಆದರೆ ಇನ್ನೊಬ್ಬರು ಈ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲಕ್ಷ್ಮಿ ಮೇಡಮ್ ಅವರು, ನನಗನಿಸ್ತದೆ ಅವ್ರ ಬಗ್ಗೆ ಮಾತಾಡುವಾಗ ನನಗೆ ಬಹಳ ಒಂದು ಗೌರವ ಬರ್ತದೆ. ನನ್ನಲ್ಲಿಯೂ ಕೂಡ ಆ ಖಡಕ್ ಭಾವನೆಗಳು ಬರ್ತಕ್ಕಂಥ ವಿಚಾರ ಆಗ್ತಾ ಇದೆ ಅಂದಾಗ ಈ ಮೇಡಮ್ ಅವರು ಎಷ್ಟು ಧೈರ್ಯಶಾಲಿಯಾಗಿರ್ಬೇಕು, ಎಷ್ಟು ಖಡಕ್ ಆಗಿರ್ಬೇಕು. ಇವತ್ತು ಒಂದು ಮಾತು ಹೇಳ್ಬೇಕಾದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲವೊಂದು ನ್ಯೂನ್ಯತೆಗಳು, ಜನರಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು, ಕಾಮಗಾರಿ ಕಳಪೆ ಆಗಿರ್ತಕ್ಕಂಥದ್ದು ಕೆಲವೊಂದು ಶಾಸಕರಿಗೆ ಅಧಿಕಾರದಲ್ಲಿ ಇದ್ದವರಿಗೆ ಹೇಳಿದರೆ ಅವರು ಆ ವ್ಯಾಪ್ತಿ ನನಗೆ ಬರುವುದಿಲ್ಲ ಅಂತ ನಯವಾಗಿ ತಿರಸ್ಕರಿಸ್ತಾರೆ. ಆದರೆ ಒಬ್ಬ ಮಹಿಳೆಯಾಗಿ, ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಎಲ್ಲೆಲ್ಲಿಯೂ ಕೂಡ ಗ್ರಾಮ ಪಂಚಾಯಿತಿ ಪಿ ಡಿ ಒಗಳು ಹಿಡಿದು, ವಿಲೇಜ್ ಅಕೌಂಟೆಂಟ್ ಹಿಡಿದು, ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳವರೆಗೂ ಕೂಡ ತಪ್ಪು ಮಾಡಿದರೆ ಗದರಿಸ್ತಕ್ಕಂಥ ಶಕ್ತಿ ಈ ನಾಗಲಕ್ಷ್ಮಿ ಮೇಡಮ್ ಅವರಿಗೆ ಇದೆ ಎಂದರೆ ತಪ್ಪಾಗಲಾರದು. ಒಳ್ಳೆಯದು ಮಾಡಿದ ಅಧಿಕಾರಿಗಳಿಗೆ ಶಬಾಷ್ ಅಂತಾರೆ ಅಲ್ರಿ. ಯಾರೇ ಹೆಣ್ಣು ಮಕ್ಕಳು, ಮಗು, ವಿದ್ಯಾರ್ಥಿಗಳು ಸಿಕ್ಕರೆ ಅವರ ತಾಯಿನೂ ಕೂಡ ಅವರನ್ನ ಅಷ್ಟೊಂದು ಪ್ರೀತಿಯಿಂದ ಆಲಂಗಿಸಿದ್ದು ನಾನು ಕಂಡಿರ್ಲಿಕ್ಕಿಲ್ಲ. ಆದರೆ ಈ ಮಹಾತಾಯಿ ನಾಗಲಕ್ಷ್ಮಿ ಮೇಡಮ್ ಅವರು ಆ ಮಕ್ಕಳನ್ನ, ನೊಂದವರನ್ನ, ಬೆಂದವರನ್ನ ಆಲಂಗಿಸಿ, ಸಂತೈಸಿ ಆ ಜಾಗದಲ್ಲೇ, ನಿಂತ ಜಾಗದಲ್ಲೇ ಆನ್ the spot ಅವರಿಗೆ ನ್ಯಾಯ ಒದಗಿಸಿಕೊಟ್ಟಿರ್ತಕ್ಕಂಥ ಒಬ್ಬ ಏಕೈಕ ಮಹಿಳಾ ಅಧ್ಯಕ್ಷೆ ಈ ರಾಜ್ಯದ್ದು ಅಂದರೆ ನಾಗಲಕ್ಷ್ಮಿ ಮೇಡಮ್ ಅವರು. ಇವರ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಸಾಲದು. ಇವರು ಒಮ್ಮೆ ಕಲಬುರಗಿ ಜಿಲ್ಲಾ ಆಸ್ಪತ್ರೆ ಜಿಮ್ಸ್ಗೆ ಭೇಟಿ ಕೊಟ್ಟಾಗ ಈ ಬಾಣಂತಿಯರ ಒಂದು ವಾರ್ಡಿಗೆ ಭೇಟಿ ಕೊಟ್ಟು ಅಲ್ಲಿ ನೀರಿರಲಿಲ್ಲ. ಅಧಿಕಾರಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟರು. ನೀರೇ ಕೊಡದವರು ನೀವೇನ್ ಮಾಡಿದ್ರಿ ಅಂತಕ್ಕಂಥ ಒಂದು ದಿಟ್ಟತನದ ಪ್ರಶ್ನೆ ಮಾಡಿ ನೀರಿನ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು. ಇದರಲ್ಲಿ ಒಂದು ಒಂದು ಪ್ರಶ್ನೆ ಏನ್ ಬರ್ತದೆ, ಮಹಿಳಾ ಆಯೋಗದ ಅಧ್ಯಕ್ಷರು ಬಂದು ಇಲ್ಲಿ ನೀರಿನ ಬಗ್ಗೆ ವಿಚಾರಿಸ್ತಾರೆ. ಹಾಗಾದರೆ ಕಲಬುರಗಿ ಜಿಲ್ಲೆಯಲ್ಲಿ ಶಾಸಕರು ಕೆಲಸ ಮಾಡಲ್ವಾ? ಶಾಸಕರು ಯಾರು ಇಲ್ವಾ? ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಈ ಬಗ್ಗೆ ಗಮನ ಹರಿಸಲಿಲ್ವಾ? ಅಥವಾ ಅವರಿಗೆ ಟೈಮ್ ಸಿಗ್ಲಿಲ್ವಾ? ಮತ್ತು ಇಲ್ಲಿಯವರೇ ಅಗದಿ ಖಡಕ್ ನಾನ್ ಕರಪ್ಟ್ ಅಂತ ಹೆಸರು ಪಡೆದಿರ್ತಕ್ಕಂಥ ವೈದ್ಯಕೀಯ ಶಿಕ್ಷಣ ಸಚಿವರು ಹ ಇವರು ಕೂಡ ಇದ್ದಾರೆ. ಇವ್ರು ಏನ್ ಮಾಡ್ತಾ ಇಲ್ವಾ? ಮಹಿಳಾ ಆಯೋಗದ ಅಧ್ಯಕ್ಷರೇ ಬಂದು ಇದ್ರ ಬಗ್ಗೆ ಕೇಳ್ಬೇಕಾ? ಸರ್ಪ್ರೈಸ್ ಆಗಿ ಬಂದು ಇವ್ರು ಯಾರು ಕ್ರಮ ತೆಗೆದುಕೊಳ್ಳೋದಿಲ್ಲವ? ಒಂದ್ ದಿವಸ ನಾನು ಕೇಳ್ಪಟ್ಟಿದ್ದು, ಜಿಮ್ಸ್ ಆಸ್ಪತ್ರೆಯಲ್ಲಿ ಮೂರು ದಿನ ನೀರೇ ಇಲ್ಲ. ಅಲ್ಲಿ ಇರ್ತಕ್ಕಂಥ ರೋಗಿಗಳು ವಿಲವಿಲನೆ ಒದ್ದಾಡಿದ್ರು, ಟ್ರೀಟ್ಮೆಂಟ್ ಎಲ್ಲ ನಿಂತೋಯ್ತು, ಎಲ್ಲಾ ಪತ್ರಿಕೆಗಳಲ್ಲಿ ಬಂತು, ಎಲ್ಲಾ ಟಿವಿಯಲ್ಲಿ ಬಂತು. ಯಾರು ಏನು ಬೊಬ್ಬೆ ಹೊಡೆದ್ರು ಕೂಡ ಕಿಮುಕ್ಕನ್ನದ ಈ ಸಚಿವರುಗಳು, ಈ ಶಾಸಕರುಗಳು ಇಲ್ಲಿವರೆಗೂ ಕ್ರಮ ಕೈಗೊಂಡಿದ್ದಾರೆ ತಪ್ಪು ಮಾಡಿದವರ ಮೇಲೆ.
ಎಟ್ಲೀಸ್ಟ್ ವಾರ್ನಿಂಗ್ ಆದರೂ ಮಾಡಿದ್ದಾರೆಯೇ? ಅದು ಕೂಡ ನಮ್ಮ ಕಿವಿ ಕೇಳಿಲ್ಲ. ಅಂದಾಗ ಈ ರಾಜ್ಯದಲ್ಲಿ ಅಧಿಕಾರ ಜನರು ನಾಗಲಕ್ಷ್ಮಿ ಮೇಡಮ್ನಂತವ್ರಿಗೆ ಕೊಡಬೇಕು. ಎಲ್ಲಿ ಬೇಕಲ್ಲಿ ಅಂಗನವಾಡಿಗೆ ವಿಸಿಟ್ ಮಾಡ್ತಾರೆ, ಆಸ್ಪತ್ರೆಗೆ ವಿಸಿಟ್ ಮಾಡ್ತಾರೆ, ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡ್ತಾರೆ. ಅಲ್ರಿ, ಒಂದು ಬಸ್ ಸ್ಟ್ಯಾಂಡ್ಗೆ ಹೋಗಿ ಕೇಳಿದ್ದಾರೆ, ತಾಯಿ ಮಕ್ಕಳ ಕೋಣೆ ಎಲ್ಲಿದೆ ಇಲ್ಲಿ? K K S R T C D C ಅವರು ಕೇಳಿದ್ದು, ತಾಯಿ ಮಕ್ಕಳ ಕೋಣೆ ಎಲ್ಲಪ್ಪ ಅಂತ ಕೇಳ್ತಾರೆ. ಆ ನಂತರ ಈ ತಾಯಿ ಮಕ್ಕಳ ಕೋಣೆ ತೋರಿಸ್ತಾರೆ, ಇಲ್ಲಿ ತೊಟ್ಟಿಲು ಎಲ್ಲಿದೆ ಅಂತ ಕೇಳ್ತಾರೆ. ಹ ಈ ಆ ಮಗುವಿನ ತಾಯಿ ಕೊಡೋದಕ್ಕೆ ಚೇರ್ಸ್ ಎಲ್ಲಿವೆ ಅಂತ ಕೇಳ್ತಾರೆ. ಇಂಥ ಕಳಕಳಿಯ ಒಬ್ಬ ಮೇಡಮ್ರನ್ನು ನೋಡಿ ನಾವು ಇನ್ನೂ ಅವರಿಗೆ ದೇವರು ಒಂದು ಒಳ್ಳೆ ಆರೋಗ್ಯ ಭಾಗ್ಯ, ಇನ್ನೂ ಹೆಚ್ಚಿನ ಅಧಿಕಾರ ಕೊಡ್ಲಿ ಅಂತ ಈ ಮುಖಾಂತರ ಹಾರೈಸ್ತೇವೆ.